ಏನಮ್ಮ, ಇವತ್ತು ಡಿಸ್ಟರ್ಬೇ ಮಾಡಬೇಡ, ನಾನು ಚೆನ್ನಾಗಿ ನಿದ್ದೆ ಮಾಡಬೇಕು ಅಂದೆ, ಎಷ್ಟು ಬೇಗ ಎದ್ಬಿಟ್ಟಿದ್ಯಾ?
ಊರಿಂದ ಅಮ್ಮ ಕಾಲ್ ಮಾಡಿದರು, ಊರಿಗೆ ಹೋಗ್ಬೇಕಂತೆ. ಅಪ್ಪನೂ ಹೇಳಿದಾರಂತೆ ಬರೋದಕ್ಕೆ ಹೇಳು ಅಂತ. ಅದಕ್ಕೆ ಊರಿಗೆ ಹೋಗೋಣ ಅಂತ ಬೇಗ ಎದ್ಬಿಟ್ಟೆ.
ರಜೆ ಕೇಳ್ದ? ಅವ್ರು ರಜೆ ಕೊಡಬೇಕಲ್ಲ, ವರ್ಕ್ ಜಾಸ್ತಿ ಇದೆ ಅಂತ ಹೇಳಿದ್ರೆ ಏನು ಮಾಡ್ತೀಯಾ?
ಕನ್ವಿನ್ಸ್ ಮಾಡಿ ಒಪ್ಪಿಸ್ತೀನಿ. ನಾನು ರಜೆನೇ ಹಾಕಿಲ್ವಲ್ಲ, ಖಂಡಿತ ಕೊಡ್ತಾರೆ.
ಸರಿ, ಪರ್ಮಿಷನ್ ಕೇಳ್ಕೊಟ್ಟು ಬೇಗ ರೆಡಿ ಆಗು, ನಾನೇ ಜೊತೆಲಿ ಬಂದು ಬಿಟ್ಟು ಬರ್ತೀನಿ.
ಸರಿ, ಹೊರಡೋಣವಾ?
ಸರಿ, ಕಾಲ್ ಮಾಡಿ ಕೇಳ್ತಾ? ಪರ್ಮಿಷನ್ ಕೊಡ್ತಾ?
ಕಾಲ್ ಮಾಡಿ ಕೇಳಿದ್ರೆ ಬೈತಾರೆ. ಮೇಲ್ ಮಾಡಿದ್ದೀನಿ, ಅದನ್ನು ನೋಡ್ಕೊಳ್ಳಿ ಬಿಡು.
ಸರಿ, ನಡಿ ಹೊರಡೋಣ. ಇಲ್ಲಿ ಕಳ್ಳರ ಕಾಟ ಜಾಸ್ತಿ ಕಣೆ, ಬ್ಯಾಗ್ ಜೋಪಾನ ಕೈಯಲ್ಲೇ ಇಟ್ಕೋ, ಮರ್ತ್ಬಿಟ್ಟಿಯಾ.
ಅಯ್ಯೋ, ಅದು ಮೊದಲೇ ಗೊತ್ತಮ್ಮ, ಈ ಬೆಂಗಳೂರಿಗೆ ಯಾವಾಗ ಫಸ್ಟ್ ಕಾಲಿಟ್ಟು ಅವತ್ತೇ ಗೊತ್ತು ನನಗೆ.
ಅಮ್ಮ, ಅಮ್ಮ.
ಓ, ಬಂದ್ಬಿಟ್ಟವಾ, ಬಾ.
ಬರ್ದೆ ಹೋದ್ರೆ ನೀನು ಬಿಡ್ಬೇಕಲ್ಲ.
ತಾಯಿ ಮನಸ್ಸು ನಿನ್ಗೆ ಏನು ಗೊತ್ತಾದದ್ಲೆ? ದೇಹ ಇಲ್ಲಿರ್ತದೆ ಅಷ್ಟೇ, ಮನಸ್ಸೆಲ್ಲವಾ ಮಗಳ ತವ ಇರ್ತದೆ. ನೀನು ತಾಯಿ ಆದಾಗ ನಿನಗೆ ಗೊತ್ತಾಯ್ತದೆ. ನಿನ್ಗೀಗ ನನಗೆ ಏನಾಯ್ತದೆ ಅಂತ ನಿಂಗೆ ಗೊತ್ತಾಯ್ಕಿಲ್ಲ.
ಸರಿ ಆಯ್ತು, ಬೇಜಾರು ಮಾಡ್ಕೋಬೇಡ. ಅಪ್ಪ ಎಲ್ಲೋಯ್ತು? ಕವಿತಾ ಎಲ್ಲೋದ್ಲು?
ಅಪ್ಪನಿಗೆ ಬೈಕಲ್ಲಿ ಬಿದ್ದು ಕೈ ಕಾಲೆಲ್ಲ ತರ್ಚೋಗಿತ್ತು. ಮೂರು ತಿಂಗಳು ಡಾಕ್ಟ್ರು ರೆಸ್ಟ್ ಮಾಡಕ್ಕೆ ಹೇಳಿದ್ರು. ಈಗ ಒಂದು ವಾರ ಆಯ್ತಲ್ವಾ, ಮನೇಲಿ ಇರೋಕ್ಕಾಗಿಲ್ಲ ಅಂತ ಹೊಲ್ತಕ್ಕೆ ಹೋಗೋದು.
ನಂಗೆ ಫೋನಲ್ಲಿ ಎಲ್ಲೇ ಇಲ್ಲ ನೀನು ಈ ವಿಷಯವ.
ನೀನು ದೂರದಲ್ಲಿದ್ದಿ, ಸುಮ್ಮನೆ ಅಪ್ಪನಿಗೆ ಏನಾಯ್ತು ಏನೋ ಅಂತ ಗಾಬರಿ ಆಯ್ತಿ ಅಂತ ಹೇಳಲಿಲ್ಲ ಕಣವ. ಹೋಗು, ಕೈ ಕಾಲು ತೊಳ್ಕೊಂಡು ಊಟ ಮಾಡಿ ನಡಿ.
ಊಟ ಆಮೇಲೆ ಮಾಡ್ತೀನಿ, ನಡಿ ಹೊಲ್ತಕ್ಕೆ ಹೋಗಿ ಅಪ್ಪನ ನೋಡ್ಕೊಂಡ್ ಬಂದ್ಬಿಡ್ತೀನಿ ಬೇಗ, ಮನ್ಸಕ್ಕೂ ತಡೀತಾ ಇಲ್ಲ.